ನೀವು ಯಾಕೆ ಯಾವಾಗಲೂ ಪರ್ಫೆಕ್ಟ್ ಆಗಬೇಕು ಅಂತ ಅಂದುಕೊಳ್ತೀರಿ? ಎಲ್ಲವೂ ಸರಿಯಾಗಿ ಮಾಡಬೇಕು ಅಂತ ಯೋಚಿಸ್ತೀರಾ? ಇಲ್ಲಿ ಸಮಸ್ಯೆ ಏನಂದ್ರೆ, ನೀವು ಪರ್ಫೆಕ್ಟ್ ಆಗಬೇಕು ಅಂತ ಯೋಚಿಸಿ ಯಾವುದನ್ನೂ ಶುರುವೇ ಮಾಡಲ್ಲ. ಭಯ, ಗಲಿಬಿಲಿ, ಸಮಯ ಹೋಗುತ್ತಿದೆ. ನೀವು ಅಲ್ಲೇ ಇದ್ದೀರಿ, ಎಲ್ಲೋ ಸಿಲುಕಿಕೊಂಡು. ಆದ್ರೆ ಇದೆಲ್ಲ ಸುಳ್ಳು. ಪರ್ಫೆಕ್ಷನ್ ಅಂತ ಏನೂ ಇಲ್ಲ. ಸತ್ಯ ಏನಂದ್ರೆ, ಪ್ರೋಗ್ರೆಸ್ ಮಾಡ್ರೆ ಸಾಕು. ಪರ್ಫೆಕ್ಷನ್ ಬೇಡ. ಮೊದಲು ನೀವು ಮಾಡೋ ಎಲ್ಲ ಕೆಲಸಕ್ಕೆ ಡೆಡ್ಲೈನ್ ಇಡಿ. ಅಷ್ಟೇ ಸಮಯದಲ್ಲಿ ಮುಗಿಸಿ. ಎರಡನೇ 80% ಮಾಡಿದ್ರೆ ಸಾಕು ಅಂತ ನಿರ್ಧರಿಸಿ. 100% ಬೇಡ. ಮೂರನೇ ತಪ್ಪುಗಳನ್ನು ನಿಮ್ಮ ಗೆಳೆಯರು ಅಂತ ಭಾವಿಸಿ. ತಪ್ಪುಗಳಿಂದ ಕಲಿಯಿರಿ. ನಾಲ್ಕನೇ ಹಳೆಯ ಕೆಲಸಗಳನ್ನು ಮರುಸಿ ಮರುಸಿ ಸುಧಾರಿಸಿ. ಒಂದೇ ಸಲ ಪರ್ಫೆಕ್ಟ್ ಮಾಡಲು ಪ್ರಯತ್ನಿಸಬೇಡಿ. ಇದನ್ನು ಹೀಗೆ ಅರ್ಥ ಮಾಡಿಕೊಳ್ಳಿ. ನೀವು ಮನೆ ಕಟ್ಟುತ್ತಿದ್ದೀರಿ ಅಂತ ಊಹಿಸಿ. ಮೊದಲು ಸಿಮೆಂಟ್ ಇಡಿ, ಇಟ್ಟಿಗೆ ಹಾಕಿ, ಮುಗಿಸಿ, ಬಣ್ಣ ಬಳಿಯಿರಿ. ಪ್ರತಿ ಇಟ್ಟಿಗೆ ಪರ್ಫೆಕ್ಟ್ ಆಗಬೇಕು ಅಂತ ಯೋಚಿಸಿದ್ರೆ ಮನೆಯೇ ಕಟ್ಟಲಾಗಲ್ಲ. ನೀವು ಮಾಡೋ ಎಲ್ಲ ಕೆಲಸವೂ ಇದೇ ರೀತಿ. ಈ ಬದಲಾವಣೆ ಮಾಡೋ ಶಕ್ತಿ ನಿಮ್ಮಲ್ಲೇ ಇದೆ. ಯಾರೂ ನಿಮಗೆ ಸಹಾಯ ಮಾಡಲಾರರು. ಇಂದೇ ಶುರುಮಾಡಿ. ಆಲೋಚನೆ ನಿಲ್ಲಿಸಿ. ಮಾಡಿ.